ಆತ್ಮೀಯರೇ, ಕನ್ನಡಿ ಯೂಟ್ಯೂಬ್ ಚಾನೆಲ್ಗೆ ಆದರದ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದ ಉದ್ದೇಶ ನಮ್ಮ ಭಾರತದ ಎರಡನೇ ಪ್ರಧಾನಿಯಾಗಿದ್ದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಬಗ್ಗೆ ನಾನು ಓದಿ ತಿಳ್ಕೊಂಡಿರುವಂತಹ ಕೆಲವು ವಿಷಯಗಳನ್ನ ಸರಣಿಗಳ ಮೂಲಕ, ಅಂದ್ರೆ ಸೀರೀಸ್ಗಳ ರೀತಿಯಲ್ಲಿ ನಿಮ್ಮ ಮುಂದೆ ತರುವಂತ ಒಂದು ಪುಟ್ಟ ಪ್ರಯತ್ನ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಬಗೆಗಿನ ಮೊದಲ ಸರಣಿ ಇದಾಗಿರುತ್ತೆ. ಅವರ ವ್ಯಕ್ತಿತ್ವ ಹೇಗಿತ್ತು ಅನ್ನೋದಕ್ಕೆ ಇದೊಂದು ಪುಟ್ಟ ಉದಾಹರಣೆ. ಒಂದು ದಿನ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವ್ರ ಮನೆ ಹೊರಗಡೆ ನ್ಯೂಸ್ ಪೇಪರ್ನ ಓದ್ತಾ ಕೂತ್ಕೊಂಡಿರ್ತಾರೆ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದಂತಹ ಒಬ್ಬ ಭಿಕ್ಷುಕ, ಸ್ವಾಮಿ ಏನಾದ್ರೂ ಇದ್ರೆ ಸ್ವಲ್ಪ ದಾನ ಮಾಡಿ, ಹಣ ಸಹಾಯ ಮಾಡಿ ಸ್ವಾಮಿ ಅಂತ ಕೇಳ್ಕೊತಾನಂತೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಇಲ್ಲಪ್ಪ, ನನ್ನ ಹತ್ರ ಯಾವ್ದು ಹಣ ಇವಾಗ ಇಲ್ಲ ಅಂತ ಹೇಳಿ ಅವನನ್ನ ಕಳಿಸ್ತಾ ಇರ್ತಾರಂತೆ. ಅಷ್ಟ್ರೊಳಗೆ ಅಲ್ಲಿಗೆ ಬಂದಂತಹ ಅವರ ಹೆಂಡತಿ ಭಿಕ್ಷುಕನ ಕೈಗೆ ಐದು ರೂಪಾಯಿಗಳನ್ನ ಕೊಟ್ಟು ಅಲ್ಲಿಂದ ಕಳಿಸ್ತಾರೆ. ತಕ್ಷಣ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ತಮ್ಗೆ ವೇತನ ಬರ್ತಾ ಇರತ್ತೆ ನೋಡಿ, ಅಲ್ಲಿನ ಮುಖ್ಯಸ್ಥರಿಗೆ ಕರೆಯನ್ನ ಮಾಡಿ ಹೇಳ್ತಾರೆ, ನನಗೆ ಐದು ರೂಪಾಯಿಗಳ ಹೆಚ್ಚಿನ ವೇತನವನ್ನ ನೀವು ನೀಡ್ತಾ ಇದ್ದೀರಾ, ದಯಮಾಡಿ ಅವ ಐದು ರೂಪಾಯಿಗಳನ್ನ ಕಡಿತಗೊಳಿಸಿ ಮುಂದಿನ ತಿಂಗಳಿಂದ ವೇತನವನ್ನ ನೀಡಿ ಅಂತ ಹೇಳಿ ಫೋನ್ ನನ್ನ ಕಟ್ ಮಾಡ್ತಾರಂತೆ. ಅವರು ಯಾಕೆ ಹೀಗೆ ಹೇಳ್ತಾರೆ ಅಂತ ಅಂದ್ರೆ, ನಮ್ಮ ಜೀವನಕ್ಕೆ ಎಷ್ಟು ಬೇಕು ಅಷ್ಟು ಇದ್ರೆ ಸಾಕು, ಅದ್ರಗಿಂತ ಹೆಚ್ಚಿಗೆ ಬರ್ತಾ ಹೋದಾಗ ಅದನ್ನ ನಾವು ಅವಶ್ಯಕತೆ ಇಲ್ಲದೆ ಇರೋ ಕಡೆ ಎಲ್ಲ ವಿನಿಯೋಗಿಸ್ತಾ ಹೋಗ್ತೀವಿ. ಅವಾಗ ನಮ್ಗೆ ಆಸೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಆಸೆಗಳು ಜಾಸ್ತಿ ಆಗ್ತಾ ಹೋದ ಹಾಗೆ ನಾನು ನನ್ನ ಕರ್ತವ್ಯದಲ್ಲಿ ಲೋಪ ಎಸಗುವಂತಹ ಪರಿಸ್ಥಿತಿ ಬರ್ಬೋದು ಅಂತ ಹೇಳಿ ಅವರು ಅದನ್ನ ಬೇಡ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಕರೆ ಮಾಡಿ ಹೇಳ್ತಾರೆ, ದಯಮಾಡಿ ಅವ ಐದು ರೂಪಾಯಿಗಳನ್ನ ಕಡಿತಗೊಳಿಸಿ ಅಂತ. ಇದು ಅವರ ಗುಣ. ಧನ್ಯವಾದ.